ಫೈನಾನ್ಸ್, ಮೈಕ್ರೋ ಫೈನಾನ್ಸ್ ಮತ್ತು ಪಾನ್ ಬ್ರೋಕರ್ಗಳು ಭಾರತೀಯ ರಿಸರ್ವ್ ಬ್ಯಾಂಕ್ನ ಮಾರ್ಗಸೂಚಿಯನ್ನು ಕಡ್ಡಾಯವಾಗಿ ಪಾಲಿಸುವಂತೆ ಜಿಲ್ಲಾಧಿಕಾರಿ ವೆಂಕಟ್ ರಾಜಾ ಅವರು ಸ್ಪಷ್ಟ ನಿರ್ದೇಶನ ನೀಡಿದ್ದಾರೆ. ನಗರದ ಜಿಲ್ಲಾಧಿಕಾರಿ ಅವರ ಕಚೇರಿ ಸಭಾಂಗಣದಲ್ಲಿ ಮೈಕ್ರೋ ಫೈನಾನ್ಸ್ ಮತ್ತು ಪಾನ್ ಬ್ರೋಕರ್ಗಳ ಸಭೆಯ ಅಧ್ಯಕ್ಷತೆ ವಹಿಸಿ ಅವರು ಮಾತನಾಡಿದರು. ಆರ್‌ಬಿಐ ಮಾರ್ಗಸೂಚಿ ಪ್ರಕಾರ ಎರಡು ಲಕ್ಷ ರೂಪಾಯಿಗಳವರೆಗೆ ಮಾತ್ರ ಸಾಲ ನೀಡಬಹುದಾಗಿದೆ. ಆದರೆ ಸಾಲ ನೀಡುವಾಗ ಸಾಲ ಪಡೆಯುವವರು ಸಾಲ ಮರುಪಾವತಿ ಮಾಡುವ ಸಾಮರ್ಥ್ಯ ಇದೆಯೇ ಎಂದು ಗಮನಿಸಿ ಸಾಲವನ್ನು ನೀಡಬೇಕು. ಅದನ್ನು ಬಿಟ್ಟು ಕಿರುಕುಳ ನೀಡುವುದು ಸರಿಯಲ್ಲ ಎಂದು ಹೇಳಿದರು. ಸಾರ್ವಜನಿಕರಿಗೆ ತೊಂದರೆಯಾಗದಂತೆ ಗಮನ ಹರಿಸುವುದು ಎಲ್ಲರ ಕರ್ತವ್ಯವಾಗಿದೆ. ಆ ನಿಟ್ಟಿನಲ್ಲಿ ಫೈನಾನ್ಸ್ ಕಂಪನಿಗಳು ಕಾನೂನು ನಿಯಮಾನುಸಾರ ನಡೆದುಕೊಳ್ಳಬೇಕು. ಅದು ಬಿಟ್ಟು ದೌರ್ಜನ್ಯ ನಡೆಯುವುದು ಕಂಡುಬಂದರೆ ನಿಯಮಾನುಸಾರ ಕ್ರಮ ಜರುಗಿಸಬೇಕಾಗುತ್ತದೆ ಎಂದು ಜಿಲ್ಲಾಧಿಕಾರಿ ಅವರು ಎಚ್ಚರಿಸಿದರು. ಪ್ರತಿಯೊಬ್ಬರಲ್ಲಿಯೂ ಆರ್ಥಿಕ ಶಿಸ್ತು ಇರಬೇಕು. ಅದನ್ನು ಬಿಟ್ಟು ಹೆಚ್ಚುವರಿ ಸಾಲವನ್ನು ನೀಡುವುದು, ಐದು ಗಂಟೆಯ ನಂತರ ಸಾಲ ವಸೂಲಾತಿ ಮಾಡಲು ಹೋಗುವುದು, ಇಂತಹ ಪ್ರಕರಣಗಳು ವರದಿಯಾಗಬಾರದು. ಎಲ್ಲರ ರಕ್ಷಣೆ ಅತ್ಯಗತ್ಯ. ಆ ನಿಟ್ಟಿನಲ್ಲಿ ನಡೆದುಕೊಳ್ಳಬೇಕು ಎಂದು ಜಿಲ್ಲಾಧಿಕಾರಿ ಅವರು ಸಲಹೆ ನೀಡಿದರು. ಸಾಲ ವಸೂಲಾತಿ ಮಾಡುವಾಗ ಹೆದರಿಸಬಾರದು. ಹೆದರಿಸುವುದು ಕಂಡುಬಂದಲ್ಲಿ ಸುಮೋಟೋ ಪ್ರಕರಣ ದಾಖಲಿಸಲಾಗುವುದು ಎಂದರು.
ಏನು ಹೇಳಬೇಕಂದ್ರೆ ಅವ್ಯವಸ್ಥಿತವಾಗಿ ಮತ್ತು ಕಾನೂನು ಬಾಹಿರವಾಗಿ ಕೆಲವು ಇನ್ಸಿಡೆಂಟ್ಸ್ ಬಂತು. ಆ ಕಾರಣಕ್ಕಾಗಿ ಈಗ ಇವತ್ತಿಗೂ ಎಲ್ಲರಿಗೆ ಕರೆದು ಅವರಿಗೆ ಒಂದು ಮೀಟಿಂಗ್ ಮಾಡಿ ಮತ್ತು ಆರ್ ಬಿ ಐ ಗೈಡ್ಲೈನ್ಸ್ವನ್ನು ಪಾಲನೆ ಮಾಡಲೇಬೇಕು ಮತ್ತು ಕಾನೂನು ರೀತಿಯ ಅವರು ಕ್ರಮಬದ್ಧವಾಗಿ ಕೆಲಸ ಮಾಡಬೇಕು. ಈ ಥರದ್ದು ಆಗಿಲ್ಲ ಅಂದರೆ ಅಥವಾ ಜನರ ಮೇಲೆ ದಬ್ಬಾಳಿಕೆ ಮಾಡಿ ಧಮಕಿ ಕೊಟ್ಟು ಅಥವಾ ಸೋಷಿಯಲ್ ಬಾಯ್ಕಾಟ್ವನ್ನು ಮಾಡಿಸ್ತೀವಿ ಅಂತ ಹೇಳಿ ಯಾರು ಸಾಲವನ್ನು ಅದು ವಸೂಲಿ ಮಾಡೋಕ್ಕೆ ಹೋಗ್ತಾರ ಅಥವಾ ಈ ಥರದ್ದು ಯಾವುದು ಘಟನೆಗಳು ಬರುತ್ತೆ ಅಂದರೆ ನಾವು ಕಾನೂನು ರೀತಿಯಾಗಿ ಸೂಕ್ತವಾದಂಥ ಕ್ರಮ ತಗೊಳ್ತೀವಿ. ಅದರ ಜೊತೆಗೆ ಆರ್ ಬಿ ಐ ಗೈಡ್ಲೈನ್ಸ್ಗಳಲ್ಲಿ ಒಂದು ಎಷ್ಟು ಲಿಮಿಟ್ ಇರ್ತದೆ ಅಷ್ಟು ಲಿಮಿಟ್ ಒಳಗೆ ಒಬ್ಬರಿಗೆ ಲೋನ್ ಕೊಡಬೇಕಾಗುತ್ತೆ. ಅದರ ಜೊತೆಗೆ ಅವರು ರೀಪೇಮೆಂಟ್ ಕೆಪಾಸಿಟಿ ಅನುಗುಣವಾಗಿ ಲೋನ್ ಕೊಡಬೇಕು. ಮತ್ತು ಕೆಲವು ಇನ್ಸಿಡೆಂಟ್ಸ್ವನ್ನು ಕೂಡ ಬಂದಿದೆ ಅಂತ ಒಬ್ಬರಿಗೆ ಮಲ್ಟಿಪಲ್ ಫೈನಾನ್ಷಿಯಲ್ ಇನ್ಸ್ಟಿಟ್ಯೂಷನ್ಸಿಂದ ಅವರು ಲೋನ್ ತಗೊಂಡಿದ್ದಾರೆ, ಯಾವ ಬೇಸ್ ಮೇಲೆ ತಗೊಂಡಿದ್ದಾರೆ, ಅದರಲ್ಲಿ ಯಾವ ಡಾಕ್ಯುಮೆಂಟ್ ಬೇಸ್ ಮೇಲೆ ತಗೊಂಡಿದ್ದಾರೆ ಅಂತ ಮೈಕ್ರೋ ಫೈನಾನ್ಸ್ ಇನ್ಸ್ಟಿಟ್ಯೂಷನ್ಸಿಗೆ ಏನು ಉತ್ತರ ಇರೋದಿಲ್ಲ. ಈ ಎಲ್ಲ ಬ್ಯಾಡ್ ಫೈನಾನ್ಷಿಯಲ್ ಪ್ರಾಕ್ಟೀಸಸ್ಗೆ ನಿಲ್ಲಿಸಿ ಸ್ಟ್ರಿಕ್ಟಾಗಿ ಆರ್ ಬಿ ಐ ಗೈಡ್ಲೈನ್ಸನ್ನು ಫಾಲೋ ಮಾಡಬೇಕಾಗುತ್ತೆ. ಅದರ ಜೊತೆಗೆ ಯಾವ ಕಾರಣಕ್ಕೆ ಜನರಿಗೆ ತೊಂದರೆ ಕೊಡಬಾರ್ದು, ವಿಶೇಷವಾಗಿ ಅವರಿಗೆ ಆರ್ ಬಿ ಐ ಗೈಡ್ಲೈನ್ಸ್ ಬಗ್ಗೆ ತಿಳುವಳಿಕೆ ಕೊಡಬೇಕು, ಅವರಿಗೆ ಒಂದು ಲೋನ್ ಶೀಟ್ ಪ್ರೊವೈಡ್ ಮಾಡಬೇಕು ಮತ್ತು ಎಷ್ಟು ಲೋನ್ ಪೆಂಡಿಂಗ್ ಇದೆ ಅಂತ ಹಂತ ಹಂತವಾಗಿ ಅವರಿಗೆ ತಿಳುವಳಿಕೆ ಕೊಡಬೇಕು.
ಮತ್ತು ಲೋನ್ ರೀಪೇಮೆಂಟ್ ಸಂದರ್ಭದಲ್ಲಿ ಯಾವ ಕಾರಣಕ್ಕೆ ದಬ್ಬಾಳಿಕೆ, ಹೆದರಿಸಿ ಅಥವಾ ಪಬ್ಲಿಕ್ ಎಂಬ್ಯಾರೆಸ್ಮೆಂಟ್ ಮಾಡಿಸ್ತೀವಿ ಅಥವಾ ಎಲ್ಲರಿಗೆ ಹೇಳ್ಕೊಡ್ತೀವಿ ಅಥವಾ ಬೇರೆ ಯಾವ ರೀತಿಯಲ್ಲಿ ಕಾನೂನು ಬಾಹಿರವಾಗಿ ಅವರು ಕ್ರಮ ತಗೊಂಡಿದ್ದಾರೆ, ಅವ್ರ ಮೇಲೆ ನಾವೇ ಕ್ರಮ ತಗೊಳ್ತೀವಿ. ಪೊಲೀಸಿಂದ ಬೇಕಾದರೆ ಸುವಮೋಟೋ ಕೇಸಸ್ ಕೂಡ ನಾವು ಮಾಡಿಸ್ತೀವಿ.
ದಬ್ಬಾಳಿಕೆ ಮಾಡಿ ವಸೂಲಾತಿ ಮಾಡಬಾರದು. ಪ್ರತಿಯೊಬ್ಬರ ನಾಗರಿಕ ರಕ್ಷಣೆ ಅತಿ ಮುಖ್ಯ. ಆ ನಿಟ್ಟಿನಲ್ಲಿ ಮುಖ್ಯಮಂತ್ರಿಯವರು ಗಂಭೀರವಾಗಿ ಪರಿಗಣಿಸಿದ್ದಾರೆ. ಸಾಲ ಪಡೆಯುವವರಿಗೆ ಲೋನ್ ಶೀಟ್ ನೀಡಬೇಕು, ಕಾನೂನು ಚೌಕಟ್ಟಿನಲ್ಲಿರಬೇಕು ಎಂದು ವಿವರಿಸಿದರು. ಆರ್ಬಿಐ ಮಾರ್ಗಸೂಚಿಯನ್ನು ದಪ್ಪ ಅಕ್ಷರದಲ್ಲಿ ಕನ್ನಡ ಭಾಷೆಯಲ್ಲಿ ಮುದ್ರಿಸಿ ಅಳವಡಿಸಬೇಕು. ಸಾಲದ ಬಡ್ಡಿ ಬಗ್ಗೆ ಮಾಹಿತಿ ಇರಬೇಕು. ಜನರಿಗೆ ತೊಂದರೆ ನೀಡಬಾರದು, ಕಾಲಾವಕಾಶ ನೀಡಬೇಕು ಎಂದರು. ಸಾಲ ಪಡೆದು ಫೈನಾನ್ಸ್ ಕಂಪನಿಗಳ ವಿರುದ್ಧ ತಿರುಗಿ ಬೀಳುವುದು ಕಂಡುಬಂದರೂ ಸಹ ಸಹಾಯವಾಣಿಗೆ ಕರೆ ಮಾಡಬಹುದು. ಒಟ್ಟಾರೆ ಸಮಾಜದಲ್ಲಿ ಶಾಂತಿಯುತ ಬದುಕು ನಡೆಸಬೇಕು. ಎಲ್ಲರ ರಕ್ಷಣೆಯು ಆಡಳಿತದ ಅತಿ ಮುಖ್ಯವಾಗಿದೆ ಎಂದು ಜಿಲ್ಲಾಧಿಕಾರಿಯವರು ನುಡಿದರು. ಜಿಲ್ಲೆಯಲ್ಲಿ ನೋಂದಣಿಯಾಗಿರುವ ಮತ್ತು ನೋಂದಣಿಯಾಗದಿರುವ ಮೈಕ್ರೋ ಫೈನಾನ್ಸ್ ಕಂಪನಿಗಳ ಮಾಹಿತಿ ಒದಗಿಸುವಂತೆ ಲೀಡ್ ಬ್ಯಾಂಕ್ ವ್ಯವಸ್ಥಾಪಕರಿಗೆ ಸೂಚಿಸಿದರು.
ಉದ್ದೇಶ ಏನಿದೆ ಅಂದರೆ, ಒಂದು ವೇಳೆ ಬ್ಯಾಡ್ ಲೋನ್ಸ್ವನ್ನು ಅವರು ಕಡಿಮೆ ಮಾಡಬೇಕು, ಆರ್ ಬಿ ಐ ಗೈಡ್ಲೈನ್ಸ್ ಉಲ್ಲಂಘನೆ ಮಾಡಬಾರ್ದು ಮತ್ತು ಕಾನೂನು ಚೌಕಟ್ಟಲ್ಲಿ ತಮ್ಮ ಕೆಲಸ ಮಾಡಬೇಕು. ಅದರ ಜೊತೆಗೆ ಜನರಿಗೆ ಯಾವ ಕಾರಣಕ್ಕೆ ತೊಂದರೆ ಬರಬಾರ್ದು. ಅದರಲ್ಲಿ ಕೂಡ ನಮ್ಮ ಜಿಲ್ಲಾಧಿಕಾರಿ ಕಚೇರಿಗಳಲ್ಲಿ ಕೂಡ ಅದು ಕಂಟ್ರೋಲ್ ರೂಮ್ ಇರ್ತದೆ. ಅದರಲ್ಲಿ ಒಂದು ಫೋನ್ ನಂಬರ್ ಕೂಡ ನಾವು ಎಲ್ಲ ಡೆಡಿಕೇಟೆಡ್ ಹೆಲ್ಪ್ಲೈನ್ ಆಗಿ ನಾವು ಹೇಳಿದ್ದೀವಿ. ಅದು ನಂಬರ್ ಇರ್ತದೆ zero eight two seven two double two one zero double seven. ಅದು ಜಿಲ್ಲಾಧಿಕಾರಿ ಕಚೇರಿಗಳಲ್ಲಿ ಒಂದು ಕಂಟ್ರೋಲ್ ರೂಮ್ ಇದೆ. ಅದು ಹೆಲ್ಪ್ಲೈನ್, ಡೆಡಿಕೇಟೆಡ್ ಹೆಲ್ಪ್ಲೈನ್ ಇರ್ತದೆ. ಅದ್ರ ಜೊತೆಗೆ ಪೊಲೀಸ್ ಕಂಟ್ರೋಲ್ ರೂಮ್ ಕೂಡ ಇರ್ತದೆ, zero eight two seven two double two eight double three zero. ಮತ್ತು ಒನ್ ಒನ್ ಟೂ ಕೂಡ ಯಾರು ಯೂಸ್ ಮಾಡ್ಕೋಬಹುದು ಅದು ಸಂದರ್ಭ ಬಂದ ಮೇಲೆ.
ಮೈಕ್ರೋ ಫೈನಾನ್ಸ್ ಒಂದು ಆರ್ಗನೈಸ್ಡ್ ಸೆಕ್ಟರ್. ಅವರು ಮನಿ ಲೆಂಡರ್ಸ್ ಹಳೆ ಕಾಲದಲ್ಲಿ ಎದುರಿಸಿ ಬದರಿಸಿ ಅವ್ರ ಕಡೆ ದುಡ್ಡು ವಸೂಲಿ ಮಾಡೋ ಥರ ಇವ್ರು ಮಾಡಬಾರ್ದು. ಇದು ಒಂದು ಆರ್ಗನೈಸ್ಡ್ ಸೆಕ್ಟರ್. ಸೊ ಈಗ ಅಂತಾಗ ಕೆಲವೊಬ್ಬರು ಮಾಡ್ತಾ ಇದ್ದಾರೆ, ಕೆಳಗಡೆ ಮಟ್ಟದಲ್ಲಿ ಅದು ನಡೀತಾ ಇದೆ. ಅದು ಈ ಇಂಡಸ್ಟ್ರಿಗೆ ಜನರಿಗೂ ಒಳ್ಳೆಯದಲ್ಲ. ಜನರಿಗೆ ಯಾಕೆ ಒಳ್ಳೆಯದಲ್ಲ ಅಂದ್ರೆ, ಕೆಲವೊಬ್ಬರಿಗೆ ಲೋನ್ ಸಿಗೋದಕ್ಕೆ ಸಿಬಿಲ್ ಸ್ಕೋರ್ ಕಮ್ಮಿ ಇರ್ತದೆ, ಇಲ್ಲ ಫಸ್ಟ್ ಟೈಮ್ ಲೋನ್ ತಗೊಳ್ತಾರೆ, ಅವ್ರಿಗೆ ರೆಗ್ಯುಲರ್ ಇನ್ಕಮ್ ಅಲ್ಲ, ಅವ್ರಿಗೆ ಮೈಕ್ರೋ ಫೈನಾನ್ಸ್ ಒಂದು ಅವಕಾಶ. ಮನಿ ಲೆಂಡರ್ಸ್ ಕಡೆ ಮೂವತ್ತಾರು ಪರ್ಸೆಂಟೇಜ್, ಐವತ್ತು ಪರ್ಸೆಂಟೇಜ್ ಎಲ್ಲ ಇರ್ತದೆ. ಇವರು ರೀಸನಬಲಿ ಪರವಾಗಿಲ್ಲ, ಬೇರೆ ಮನಿ ಲೆಂಡರ್ಸ್ ಅನ್ಆರ್ಗನೈಸ್ಡ್ ಸೆಕ್ಟರ್ಗಿಂತ ಪರವಾಗಿಲ್ಲ ಅಂದ್ರೆ ಬಂತು. ಆದರೆ ಇಂಥಾಗ ಮಿಸ್ಯೂಸ್ ಮಾಡೋದು, ಜನರನ್ನು ಒಡೆಯುವುದು, ಇದಕ್ಕೆ ಅವಕಾಶ ಇಲ್ಲ. ಈ ಸೆಕ್ಟರನ್ನು ಬದಲಾವಣೆ ಮಾಡಬೇಕಾಗುತ್ತದೆ ಮತ್ತು ಕಡಿವಾಣ ಆಗಬೇಕಾಗುತ್ತದೆ. ನಾನು ಜನ ಜನರಿಗೆ ಏನು ಹೇಳ್ತಾ ಇರೋದಂದ್ರೆ, ಸಿ ಸಾಲ ತಗೊಂಡಿದ್ದೀರಿ, ಪ್ರಾಪರ್ ಆಗಿ ಲೋನ್ ರೆಗ್ಯುಲೇಷನ್ ಪ್ರಕಾರ ಮಾಡಿರ್ತಂದ್ರೆ ಸಾಲ ಕಟ್ಟಬೇಕಾಗ್ತದೆ, ಇಲ್ಲಾಂದ್ರೆ ಅದು ನಿಮ್ಮ ಸಿಬಿಲ್ ಸ್ಕೋರನ್ನು ಅಫೆಕ್ಟ್ ಮಾಡ್ತದೆ. ಬಟ್ ಯಾರೋ ಒಬ್ಬರು ಎದುರಿಸ್ತಾರಂದ್ರೆ ದಯವಿಟ್ಟು ಬಂದು ಕಂಪ್ಲೇಂಟ್ ಕೊಡಿ. ಎದುರಿಸ್ತಾರೆ, ನಿಮಗೆ ಸಾಲ ಕೊಡೋಕ್ಕಾಗಲ್ಲ, ಇಲ್ ಟ್ರೀಟ್ ಮಾಡ್ತಾ ಇದ್ದಾರೆ, ಇಲ್ಲ ಮನೆ ಕಡೆ ಬಂದು ಅಲ್ಲಿ ರಾತ್ರಿಯಲ್ಲಿ ಕುತ್ಕೊಂಡಿರ್ತಾರೆ, ಇಂಥಾಗ ಅವಕಾಶ ಇರುವ ಸಂದರ್ಭಗಳಲ್ಲಿ ನಮ್ಮ ಕಡೆ ಬನ್ನಿ ಅಂದ್ರೆ ಹೇಳಿದ್ದೀವಿ.
T V one news, Madikeri.